ನಮಸ್ಕಾರ ಸ್ನೇಹಿತರೆ, AI Artificial Intelligence ಬಹುಶಃ ಸ್ಮಾರ್ಟ್ಫೋನ್ ನಂತರ ಇಡೀ ಜಗತ್ತಲ್ಲಿ ಮತ್ತೊಮ್ಮೆ ಅದೇ ರೀತಿ ಕ್ರಾಂತಿ ಹುಟ್ಟಿಸಿರೋ ಹೊಸ ಟೆಕ್ನಾಲಜಿ. ಇವತ್ತು ಇನ್ಸ್ಟಾದಿಂದ ವಾಟ್ಸಾಪ್ವರೆಗೆ ಎಲ್ಲ ಕಡೆ AI ಕಿಚ್ಚಿದೆ. ಆದರೆ ಇಂತಹ ಸಂದರ್ಭದಲ್ಲಿ ಅಮೆರಿಕ ಭಾರತದ AI ಕನಸಿಗೆ ದೊಡ್ಡ ಬೆಂಕಿ ಹಾಕಿದೆ, ಶಾಕ್ ಕೊಟ್ಟಿದೆ. ಅಧಿಕಾರದಿಂದ ಕೆಳಗೆ ಇಳಿದು ಹೋಗ್ತಿರೋ ಬೈಡಜ್ಜ ತಮ್ಮ ಕೊನೆ ದಿನ ಒಂದು ಭಾರೀ ಕಿತಾಪತಿ ಮಾಡಿದ್ದಾರೆ ಭಾರತದ ವಿರುದ್ಧ. AI ಶಕ್ತಿನೇ GPU ಕಾರ್ಡ್ಗಳು. ಆದರೆ ಭಾರತಕ್ಕೆ ಈ GPU card ಸಿಗದಂತೆ ಒಂದು ರೀತಿ ಶಾಪ ಹಾಕಿ ಹೋಗ್ತಾರಲ್ಲ, ಆ ರೀತಿ ನಿರ್ಬಂಧ ಹೇರಿ ಹೋಗಿದ್ದಾರೆ. ಭಾರತವನ್ನ China ತರ ಟ್ರೀಟ್ ಮಾಡಿದ್ದಾರೆ. ಹಾಗಿದ್ರೆ ಏನಿದು Biden ಕಿತಾಪತಿ? GPU ಅಂದ್ರೇನು? ಭಾರತಕ್ಕೆ ಇದ್ಯಾಕೆ ಇಂಪಾರ್ಟೆಂಟ್? Biden ಕೆಲಸದಿಂದ ಈಗ ಭಾರತಕ್ಕೆ ಹೇಗೆ ಪೆಟ್ಟು ಬೀಳುತ್ತೆ? ಎಲ್ಲವನ್ನ ಡೀಟೇಲ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. Biden ಭಾರತ ದ್ರೋಹ, ಮಿತ್ರನಿಗಿಲ್ಲ AI technology. Joe Biden ಅಮೆರಿಕದ ಅಧ್ಯಕ್ಷರಾಗಿದ್ದ ಅಧಿಕಾರದ ಅವಧಿಯುದ್ದಕ್ಕೂ ಭಾರತದೊಂದಿಗೆ ಸಂಬಂಧ ಗಟ್ಟಿ ಮಾಡಿದ್ದಕ್ಕಿಂತ ಕಾಟ ಕೊಟ್ಟಿದ್ದೇ ಹೆಚ್ಚು. ಒಬಾಮಾ ಅವಧಿಯಲ್ಲೂ ಒಬಾಮಾ ಇಂಟ್ರೆಸ್ಟ್ ತೋರಿಸಿದ್ರು ಬಿಟ್ರೆ ವೈಸ್ ಪ್ರೆಸಿಡೆಂಟ್ ಆಗಿದ್ದ ಇವರಿಗೆ ಭಾರತ ಕಂಡ್ರೆ ಅಷ್ಟಕ್ಕಷ್ಟೇ. ನಿಜ್ಜರ್ ಹತ್ಯೆ ತನಿಖೆ, ಖಲಿಸ್ತಾನಿಗಳೊಂದಿಗೆ ವೈಟ್ ಹೌಸ್ನಲ್ಲಿ ಸಭೆ, ತರಹೇವಾರಿ ರಿಪೋರ್ಟ್ಗಳು, ಹೀಗೆ ಪರೋಕ್ಷವಾಗಿ ಭಾರತವನ್ನ ಕೆಣಕೋ ಕೆಲಸವನ್ನೇ ಪ್ರೆಸಿಡೆಂಟ್ ಆದ್ಮೇಲೂ ಕೂಡ ಮಿಸ್ಟರ್ Biden ಮಾಡ್ತಾ ಬಂದಿದ್ರು. ಈಗ ಅಧಿಕಾರದಿಂದ ಇಳಿದು ಹೋಗೋ ಹೊತ್ತಲ್ಲೂ ಕೂಡ ಅಂತಹದೇ ಒಂದು ಕಡ್ಡಿ ಇಟ್ಟು ಹೋಗಿದ್ದಾರೆ. ಜನವರಿ 15ನೇ ತಾರೀಕು ಅಮೆರಿಕ Artificial Intelligence ಸಂಬಂಧ Framework for Artificial Intelligence Diffusion ಅನ್ನೋ ಪಾಲಿಸಿಯನ್ನ ಪ್ರಕಟಿಸಿದೆ. ಅದರಲ್ಲಿ AIಗೆ ಸಂಬಂಧಪಟ್ಟ ಹಾರ್ಡ್ವೇರ್ ಟೆಕ್ನಾಲಜೀಸ್ ಅಮೆರಿಕದಿಂದ ಹೊರ ಹೋಗೋದರ ಮೇಲೆ ಬ್ಯಾನ್ ಹೇರಲಾಗಿದೆ. China, ರಷ್ಯಾ, ಉತ್ತರ ಕೊರಿಯಾದಂತಹ ತನ್ನ ಶತ್ರುಗಳಿಗೆ AI technology ಸಿಗಬಾರದು ಅನ್ನೋದು ಅಮೆರಿಕದ ಉದ್ದೇಶ. ಆದರೆ ದುರಂತ ಅಂದ್ರೆ ಇದರಲ್ಲಿ ಭಾರತಕ್ಕೂ ಕೂಡ ಬರೆ ಹಾಕಲಾಗಿದೆ. AI ಸಂಬಂಧಿತ ವಸ್ತುಗಳು ಅಮೆರಿಕದಿಂದ ಯಾವ್ಯಾವ ರಾಷ್ಟ್ರಕ್ಕೆ ಎಷ್ಟೆಷ್ಟು ಪ್ರಮಾಣದಲ್ಲಿ ರಫ್ತಾಗಬೇಕು ಅನ್ನೋದಕ್ಕೆ 3 ಕ್ಯಾಟಗರಿ ಮಾಡಲಾಗಿದೆ. ಅದರಲ್ಲಿ ಮೊದಲನೇ ಕ್ಯಾಟಗರಿಯಲ್ಲಿ ಬ್ರಿಟನ್, ಜರ್ಮನಿ, ಜಪಾನ್, ದಕ್ಷಿಣ Korea, Canada, France, Italy, Taiwan, Australia ಹೀಗೆ ತನ್ನ 18 ಮಿತ್ರ ರಾಷ್ಟ್ರಗಳಿಗೆ ಜಾಗ ಕೊಟ್ಟಿದೆ. ಈ ದೇಶಗಳಿಗೆ ಅಮೆರಿಕದ ಕಂಪನಿಗಳು ಎಷ್ಟಾದರೂ AI ಉಪಕರಣಗಳನ್ನು ಕಳಿಸ್ಬೋದು, ಯಾವುದೇ ನಿರ್ಬಂಧ ಇಲ್ಲ ಅಂತ ಹೇಳಿದೆ. ಆದರೆ ಭಾರತಕ್ಕೆ ಈ ಪಟ್ಟಿಯಲ್ಲಿ ಜಾಗ ಕೊಟ್ಟಿಲ್ಲ. ಸೋ ಕಾಲ್ಡ್ ಫ್ರೆಂಡ್, ಪಾರ್ಟ್ನರ್ ಅಂತ ನಾಟಕ ಮಾಡೋ ಅಮೆರಿಕ, Biden ಅಮೆರಿಕ ಸ್ಥಾನ ಕೊಟ್ಟಿಲ್ಲ. Trump ಬಂದ್ಮೇಲೆ ಏನು ಮಾಡ್ತಾರೆ ನೋಡಬೇಕು, ಬಟ್ Biden ಈ ರೀತಿ ಮಾಡಿ ಹೋಗಿದ್ದಾರೆ. ಐರ್ಲೆಂಡ್, ಬೆಲ್ಜಿಯಂ, ಡೆನ್ಮಾರ್ಕ್, ನ್ಯೂಜಿಲೆಂಡ್ ಹೀಗೆ ಸಣ್ಣ ಪುಟ್ಟ ರಾಷ್ಟ್ರಗಳನ್ನು ಕೂಡ ಸೇರಿಸ್ಕೊಂಡಿದ್ದಾರೆ. ಮಾತೆತ್ತಿದ್ರೆ ಮಿತ್ರ ಮಿತ್ರ ಅಂತ ನಾಟಕ ಮಾಡುವಂತಹ, ನಾವು ಓಲ್ಡೆಸ್ಟ್ ಡೆಮೋಕ್ರಸಿ, ನೀವು ಬಿಗ್ಗೆಸ್ಟ್ ಡೆಮೋಕ್ರಸಿ ಅಂತ ಭಾರತವನ್ನ ಸುಮ್ಮನೆ ಬಾಯಿ ಮಾತೆ ಹೊಗಳ್ತಾರಲ್ಲ, ಇಂಥ ಭಾರತವನ್ನ ಈ ಪಟ್ಟಿಗೆ ಸೇರಿಸಿಲ್ಲ.
ಬದಲಾಗಿ ಭಾರತವನ್ನು ಎರಡನೇ ಪಟ್ಟಿಗೆ ಹಾಕಿದ್ದಾರೆ. ಕಾಮಿಡಿ ಅಂದರೆ ಈ ಕ್ಯಾಟಗರಿಯಲ್ಲಿ ಬಹುತೇಕ ಎಲ್ಲ ರಾಷ್ಟ್ರಗಳು ಇವೆ. ತನಗೆ ಯಾರ್ಯಾರಿಗೆ ಕೊಡಬೇಕು ಅಂತಿದೆಯೋ ಅವ್ರನ್ನೆಲ್ಲ ಫಸ್ಟ್ ಕ್ಯಾಟಗರಿಲಿಟ್ಟು, ಬೇಡವಾದವ್ರನ್ನೆಲ್ಲ ಮೂರನೇ ಕ್ಯಾಟಗರಿಲಿಟ್ಟು, ಉಳಿದವರನ್ನ ಈ ಸೆಕೆಂಡ್ ಕ್ಯಾಟಗರಿಗೆ ಹಾಕಿ ಆ ಕಡೆನಲ್ಲ ಈ ಕಡೆನೆಲ್ಲ ಮಾಡಿದ್ದಾರೆ. ಈ ರಾಷ್ಟ್ರಗಳಿಗೆ ಅಮೆರಿಕದ ಕಂಪನಿಗಳು ವರ್ಷಕ್ಕೆ ಇಂತಿಷ್ಟು AI ಉಪಕರಣ ಮಾತ್ರ ಕಳಿಸ್ಬೋದು ಅಂತ ಲಿಮಿಟ್ ಹಾಕಿದ್ದಾರೆ. ಉಳಿದಂತೆ ಮೂರನೇ ಕ್ಯಾಟಗರಿಯಲ್ಲಿ ಈಗ ಆಲ್ರೆಡಿ ಹೇಳಿದಂತೆ ತನ್ನ ಶತ್ರು ರಾಷ್ಟ್ರಗಳನ್ನು ಇರಿಸಿದೆ. ರಷ್ಯಾ, China, ಲಿಬಿಯಾ, ಉತ್ತರ ಕೊರಿಯಾ, ಇರಾನ್ ಇವರಿಗೆಲ್ಲ ಯಾವುದೇ ರೀತಿ ಅಮೆರಿಕನ್ ಟೆಕ್ನಾಲಜಿ ಹೋಗಬಾರ್ದು ಅಂತ ಹೇಳಿದೆ. ಏನೋ ಈ ಥರ ಕ್ಯಾಟಗರೈಸೇಷನ್ ಮಾಡೋದಲ್ಲದೆ ಕೊನೆಗೊಂದು ಸ್ಪೆಷಲ್ ರೂಲ್ಸ್ ಮಾಡಿದೆ. ಜನರಲ್ ವ್ಯಾಲಿಡೇಟೆಡ್ ಎಂಡ್ ಯೂಸರ್ ಅನ್ನೋ ಈ ಪ್ರಾವಿಷನ್ನಲ್ಲಿ AIನ ಯಾವ ಉದ್ದೇಶಕ್ಕೆ ಬಳಸ್ತಾರೆ ಅನ್ನೋದರ ಮೇಲೆ ಆ ದೇಶಕ್ಕೆ AI ಉಪಕರಣ ಕೊಡಬೇಕು ಬೇಡವೋ ಅಂತ ನಿರ್ಧಾರ ಮಾಡಲಾಗುತ್ತೆ ಅಂತ ಹೇಳಿದೆ. China ಮತ್ತು ಭಾರತ ಮಾತ್ರ ಈ ಪಟ್ಟಿಯಲ್ಲಿದೆ. ಭಾರತ ನಾಗರಿಕ ಉದ್ದೇಶ ಹಾಗೂ ಮಿಲಿಟರಿ ಎರಡಕ್ಕೂ AI ಬಳಸ್ಬೋದು, ಆದರೆ ನ್ಯೂಕ್ಲಿಯರ್ಗೆ ಬಳಸೋ ಹಾಗಿಲ್ಲ. ಅದೇ ಥರ China ಬರೀ ನಾಗರಿಕ ಉದ್ದೇಶಕ್ಕೆ ಮಾತ್ರ AI ಬಳಸ್ಬೋದು, ಅಂದರೆ ಅಮೆರಿಕ ಕೊಡೋ ಟೆಕ್ನಾಲಜಿಯನ್ನು ಬಳಸ್ಬೋದು ಅಂತ ಹೇಳಿದೆ. ಈ ಮೂಲಕ China ಮತ್ತು ಭಾರತವನ್ನು ಹೆಚ್ಚು ಕಮ್ಮಿ ಒಂದೇ ರೀತಿ ಟ್ರೀಟ್ ಮಾಡಿದೆ, ಒಂಚೂರಷ್ಟೇ ಭಾರತಕ್ಕೆ ಅಡ್ವಾಂಟೇಜ್ ಕೊಟ್ಟಂಗೆ ಮಾಡಿ. GPU ಮಹಾಶಕ್ತಿ ಭಾರತದ AI ಕನಸಿಗೆ ಅಡ್ಡಿ. ಇಲ್ಲಿ ಅಮೆರಿಕ ಭಾರತ China ವನ್ನು ಒಂದೇ ರೀತಿ ಟ್ರೀಟ್ ಮಾಡ್ತಿದೆ, ಒಂದೇ ತಕ್ಕಡಿಯಲ್ಲಿ ತೂಗ್ತಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಭಾರತದ ಮಹತ್ವಾಕಾಂಕ್ಷೆಯ AI ಯೋಜನೆಗಳಿಗೆ ಪೆಟ್ಟು ಕೊಡ್ತಿದೆ ಅನ್ನೋದು ಇಂಪಾರ್ಟೆಂಟ್. ಯಾಕಂದರೆ ಈ ಪಾಲಿಸಿ ಮೂಲಕ Biden ಸರ್ಕಾರ ಅಮೆರಿಕದ ಕಂಪನಿಗಳು ಭಾರತಕ್ಕೆ GPU ರಫ್ತು ಮಾಡೋದ್ರ ಮೇಲೆ ಲಿಮಿಟ್ ಹಾಕಿದೆ. GPU ಅಂದರೆ Graphics Processing Units. ಇವತ್ತು ನಿಮ್ಮ Chat GPTಯಿಂದ ಹಿಡಿದು Meta AI, Google Gemini, ಮಸ್ಕ್ರ Grok, ಹೀಗೆ ಪ್ರತಿಯೊಂದು AIಗಳು ನಡೀತಿರೋದು ಇದೇ GPUಗಳ ತಾಕತ್ತಿನ ಆಧಾರದ ಮೇಲೆ. ಈಗ ನಿಮ್ಮ ಸಿಸ್ಟಮ್ CPU ಇರುತ್ತಲ್ಲ ಸಿಸ್ಟಮ್ಲಿ, ಅದರಲ್ಲಿ GPU card ಕೂಡ ಇರುತ್ತೆ. GPU card ಇದ್ದಾಗ ಗ್ರಾಫಿಕ್ಸ್ ಹೆವಿ ಅಥವಾ ಪ್ರೊಸೆಸಿಂಗ್ ಪವರ್ ಜಾಸ್ತಿ ಬೇಕಾಗಿರೋ ಟಾಸ್ಕ್ಗಳನ್ನು ಅದು ಈಸಿಯಾಗಿ ಮಾಡುತ್ತೆ. CPU ಕಂಪ್ಯೂಟರ್ನ ರೆಗ್ಯುಲರ್ ವರ್ಕ್ ಮಾಡಿದ್ರೆ GPU ಸ್ವಲ್ಪ ಕಷ್ಟದ ಕೆಲಸಗಳನ್ನು ಮಾಡುತ್ತೆ. ಉದಾಹರಣೆಗೆ ಇಮೇಜ್ ತೋರಿಸೋದು, ವಿಡಿಯೋ ಪ್ಲೇ ಮಾಡೋದು, ಆನಿಮೇಷನ್, ಹೀಗೆ ಕಾಂಪ್ಲೆಕ್ಸ್ ಟಾಸ್ಕ್ಗಳನ್ನು GPU handle ಮಾಡುತ್ತೆ. ಯಾಕಂದರೆ ಅದರ ಕಂಪ್ಯೂಟಿಂಗ್ ಪವರ್ ಹೆಚ್ಚಿರುತ್ತೆ, ಅಂದರೆ ಕೆಲಸವನ್ನು ವೇಗವಾಗಿ ಎಫಿಷಿಯೆಂಟ್ ಆಗಿ ಪ್ರಾಸೆಸ್ ಮಾಡೋ ಸಾಮರ್ಥ್ಯ ಇರುತ್ತೆ. CPU one ಟೈಮ್ನಲ್ಲಿ ಒಂದೋ ಎರಡೋ ಟಾಸ್ಕ್ ಮಾಡಿದ್ರೆ GPU ಒಟ್ಟಿಗೆ ಹತ್ತಾರು ನೂರಾರು ಟಾಸ್ಕ್ ಮಾಡಬಲ್ಲ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಹೀಗಾಗಿ AIಗೆ ಇದು ತುಂಬ ಇಂಪಾರ್ಟೆಂಟ್. ನಾರ್ಮಲ್ ಕಂಪ್ಯೂಟರ್ಗಳಿಗೆ ಇಷ್ಟೊಂದು ಕಂಪ್ಯೂಟಿಂಗ್ ಅವಶ್ಯಕತೆ ಇಲ್ಲದೇ ಇರೋದ್ರಿಂದ ಇಷ್ಟು ದಿನ ಸಣ್ಣ ಪ್ರಮಾಣದ GPU card ಹಾಕ್ತಾಯಿದ್ರು. ಕೇವಲ ಗೇಮಿಂಗ್, ಆನಿಮೇಷನ್, ಎಡಿಟಿಂಗ್ಗೆ ಬಳಸೋ ಸಿಸ್ಟಮ್ಗಳಿಗೆ, ಲ್ಯಾಪ್ಟಾಪ್ಗಳಿಗೆ ಮಾತ್ರ ದೊಡ್ಡ ಪ್ರಮಾಣದ GPU ಅಳವಡಿಸ್ತಾ ಇದ್ರು. ಆದ್ರೀಗ AI ಕ್ರಾಂತಿ ಆಗ್ತಿರೋದ್ರಿಂದ ಎಲ್ಲ ಕಡೆ GPU ಅವಶ್ಯಕತೆ ಹೆಚ್ಚಾಗ್ತಿದೆ. ಒಂದು ಸಣ್ಣ AI chat bot ಮಾಡ್ತೀನಂದ್ರೂ ಕೂಡ ಹತ್ತಾರು GPUಗಳು ಬೇಕು. ದೊಡ್ಡ ಯೋಜನೆಗಳಿಗಂತೂ ಸಾವಿರಾರು ಸಂಖ್ಯೆಯಲ್ಲಿ GPUs ಬೇಕಾಗ್ತವೆ. ಹೀಗಾಗಿ ಒಂದು ಕಾಲದಲ್ಲಿ 10,000 20,000ಕ್ಕೆ ಸಿಗ್ತಾ ಇದ್ದ ಒಂದು ಸಾಧಾರಣ ಸಾಮರ್ಥ್ಯದ GPU ಕಾರ್ಡ್ಗಳು ಇವತ್ತು ಸಿಕ್ಕಾಪಟ್ಟೆ ಸಾಮರ್ಥ್ಯವನ್ನು ಕೂಡ ಜಾಸ್ತಿ ಮಾಡಿಕೊಂಡಿವೆ, ರೇಟ್ ಕೂಡ ಜಾಸ್ತಿ ಮಾಡಿಕೊಂಡಿವೆ.
ಪವರ್ಫುಲ್ GPUಗಳು ಕೆಲವೊಂದು 10-20 ಲಕ್ಷ ಕೊಟ್ಟರೂ ಸಿಗಲ್ಲ, ಆ ರೀತಿ ಆಗೋಗಿದೆ. ಇದೇ ಕಾರಣಕ್ಕೆ ಇವತ್ತು NVIDIA ವಿಶ್ವದ ಮೋಸ್ಟ್ ವ್ಯಾಲ್ಯೂಬಲ್ ಕಂಪನಿ ಆಗಿದೆ. ಎಷ್ಟರ ಮಟ್ಟಿಗೆ ಎನ್ವಿಡಿಯಾಗೆ ಡಿಮಾಂಡ್ ಇದೆ ಅಂದರೆ ಡಿಮಾಂಡ್ಗೆ ತಕ್ಕಂತೆ GPU ಕಾರ್ಡ್ಗಳನ್ನು ರೆಡಿ ಮಾಡಿ ಕೊಡೋಕ್ಕೂ ಅವ್ರ ಕೈಲಿ ಆಗ್ತಿಲ್ಲ, ಆ ಪರಿ ಡಿಮಾಂಡ್ ಇದೆ. AIನಲ್ಲಿ ಅಷ್ಟು ಇಂಪಾರ್ಟೆಂಟ್ ಈ GPU ಕಾರ್ಡ್ಗಳು. AI emerging technology, next super ಪವರ್ಗಳ technology AI. ಆದರೆ ಅಮೆರಿಕ ಈಗ ಅಂತಹ GPU ಮೇಲೇ ಭಾರತಕ್ಕದು ಸಿಗದಿರೋ ರೀತಿಯಲ್ಲಿ ಕಾಲಿಗೆ ಅಡ್ಡ ಬಡಿಗೆಯನ್ನು ಹಾಕಿದೆ. NVIDIA, AMD ಅಂತ ತನ್ನ ಕಂಪನಿಗಳಿಗೆ ನೀವು ಭಾರತದ ಕಂಪನಿಗಳಿಗೆ ಮನ ಬಂದಂತೆ GPU ಮಾರೋ ಹಾಗಿಲ್ಲ, ವರ್ಷಕ್ಕೆ ಒಂದು ಕಂಪನಿಗೆ ಗರಿಷ್ಠ 1700 GPU cards ಮಾತ್ರ ಮಾರಬಹುದು ಅಂತ ರೂಲ್ಸ್ ಹಾಕಿದ್ದಾರೆ. ಇದು ಭಾರತದ AI ಕನಸಿಗೆ ದೊಡ್ಡ ಪೆಟ್ಟು ಕೊಟ್ಟಂತೆ. ಯಾಕಂದರೆ ಭಾರತ AI ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡೋಕೆ ನ್ಯಾಷನಲ್ AI mission ಹಾಕೊಂಡಿದೆ. India AI ಅನ್ನೋ ಈ ಯೋಜನೆ ಅಡಿಯಲ್ಲಿ ಕೃಷಿ, ಆರೋಗ್ಯ, ಆಡಳಿತ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ AI ಅಭಿವೃದ್ಧಿಪಡಿಸೋ ಟಾರ್ಗೆಟ್ ಹಾಕೊಂಡಿದೆ. AI data centre ನಿರ್ಮಾಣ ಮಾಡಬೇಕು ಅಂತಿರೋ ಭಾರತೀಯ ಕಂಪನಿಗಳಿಗೆ 10,000 GPU card ಖರೀದಿ ಮಾಡೋ ಪ್ಲಾನ್ ಇದೆ. ಇದಕ್ಕೆ ಅಂತಲೇ 5 ವರ್ಷಗಳಿಗೆ 10,000 ಕೋಟಿ ಸುರಿತಾ ಇದ್ದಾರೆ. ಹೀಗಿರುವಾಗ ಅಮೆರಿಕ ಇಷ್ಟೇ GPU purchase ಮಾಡಬೇಕು ಅಂತ ಲಿಮಿಟ್ ಹಾಕಿರೋದು ಭಾರತದ ಗುರಿಗೆ ಪೆಟ್ಟು ಕೊಡುತ್ತೆ. AI ಬಳಕೆ ಮಾಡೋ ಇಂಡಸ್ಟ್ರೀಸ್ಗೆ ಬೇಗ ಬೇಗ GPU card ಸಿಗೋದಿಲ್ಲ. ಇದರಿಂದ R&D, ಸಂಶೋಧನೆ ಎಲ್ಲದರಲ್ಲೂ ಕೂಡ ಭಾರತ ಹಿಂದುಳಿಯೋ ಅಪಾಯ ಇರುತ್ತೆ. ಅಲ್ಲದೆ ಜಪಾನ್, ದಕ್ಷಿಣ ಕೊರಿಯಾದಂಥ ನಮ್ಮ ಕಾಂಪಿಟೇಟರ್ಗಳು ಅವರಿಗೆ ಎಷ್ಟು ಬೇಕಾದರೂ ತಗೋಬೋದು ಅಂತ ಫ್ರೀ ಬಿಟ್ಟಿರೋದ್ರಿಂದ ಅವರು ವೇಗವಾಗಿ ಮುಂದಕ್ಕೆ ಹೋಗಿಬಿಡ್ತಾರೆ. ಡಿಫೆನ್ಸ್, ಹೈಟೆಕ್ ಕ್ಷೇತ್ರಗಳಲ್ಲಿ AI ಪ್ರಾಜೆಕ್ಟ್ಗಳು ಡಿಲೇ ಆಗ್ತವೆ. ಈ ಪಾಲಿಸಿಯಲ್ಲಿ ಅಮೆಜಾನ್, ಮೈಕ್ರೋಸಾಫ್ಟ್, Meta ದಂಥ ಕಂಪನಿಗಳು ಅಮೆರಿಕದ ಆಚೆ ಕೇವಲ ತಮ್ಮ 50% ಕಂಪ್ಯೂಟಿಂಗ್ ಸಾಮರ್ಥ್ಯವನ್ನು ಮಾತ್ರ ಇಟ್ಕೋಬೇಕು ಅನ್ನೋ ನಿರ್ಬಂಧವನ್ನು ಕೂಡ ಹಾಕಲಾಗಿದೆ. ಟೆಕ್ ಕ್ಷೇತ್ರದಲ್ಲಿ ಭಾರತದಲ್ಲಿ ಡೇಟಾ ಸೆಂಟರ್ ಸ್ಥಾಪಿಸಬೇಕು ಅಂತಿರೋ ಕಂಪನಿಗಳು ತಮ್ಮ ನಿರ್ಧಾರವನ್ನು ಬದಲಿಸೋಕೆ ನೋಡ್ತಾವೆ. ಇದರಿಂದ ಭಾರತಕ್ಕೆ ಹರಿದು ಬರ್ತಿರೋ ಹೂಡಿಕೆ ಕಮ್ಮಿ ಆಗುತ್ತೆ. ಅಲ್ಲದೆ ಈ ಥರ ಲೇಟ್ ಆಗೋದ್ರಿಂದ GPU ಕಾರ್ಡ್ಗಳ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಆರ್ಟಿಫಿಷಿಯಲ್ ಡಿಮಾಂಡ್ ಸೃಷ್ಟಿಯಾಗಿ ದುಬಾರಿ ಆಗುತ್ತೆ. ಆಲ್ರೆಡಿ NVIDIA ಕಾರ್ಡ್ಗಳಿಗೆ 20-25 ಲಕ್ಷ ರೂಪಾಯಿ ರೇಟ್ ಇದೆ. ಇನ್ನೂ 5-10 ವರ್ಷ ಲೇಟ್ ಆಯಿತು ಅಂದರೆ 10 ಪಟ್ಟು ಕಾಸ್ಟ್ಲಿ ಆಗ್ತವೆ. ಹೀಗಾಗಿ ಆರ್ಥಿಕವಾಗೂ ಕೂಡ ನಷ್ಟ ಆಗುತ್ತೆ. ಇದೇ ಕಾರಣಕ್ಕೆ ಭಾರತದ ಎಲೆಕ್ಟ್ರಾನಿಕ್ಸ್ ಮತ್ತು ಸೆಮಿಕಂಡಕ್ಟರ್ ಅಸೋಸಿಯೇಷನ್ IESA ಕೂಡ ಅಮೆರಿಕದ ಈ ನಿರ್ಧಾರವನ್ನು ಟೀಕಿಸಿದೆ. ಇದರಿಂದ ಪ್ರಾಜೆಕ್ಟ್ಸ್ ಡಿಲೇ ಆಗಿ ಬೇರೆ ದೇಶದ ಕಂಪನಿಗಳಿಗೆ ಕಾಂಪಿಟೇಟಿವ್ ಅಡ್ವಾಂಟೇಜ್ ಸಿಗುತ್ತೆ. ಇದು ಅನ್ಫೇರ್, ಸರಿಯಲ್ಲ ಇದು ಅಂತ ಹೇಳಿ ಟೀಕಿಸಲಾಗಿದೆ. ಕೇವಲ ಭಾರತ ಅಷ್ಟೇ ಅಲ್ಲ, ಖುದ್ದು ಗ್ರಾಫಿಕ್ಸ್ ಕಾರ್ಡ್ ಮ್ಯಾನುಫ್ಯಾಕ್ಚರ್ ಮಾಡೋ NVIDIA ಕೂಡ ಈ ರೂಲ್ ಸರಿ ಇಲ್ಲ ಅಂತ ಖಂಡಿಸಿದೆ. ತಮ್ಮ ಕೊನೆ ದಿನಗಳಲ್ಲಿ Biden ಆಡಳಿತ ಅಮೆರಿಕವನ್ನು ಅಂಡರ್ಮೈನ್ ಮಾಡ್ತಾ ಇದೆ ಅಂತ ಕಟುವಾಗಿ ಟೀಕಿಸಿದ್ದಾರೆ ಎನ್ವಿಡಿಯಾದವರು ಕೂಡ Biden ಮಾಡಿರೋ ಈ ಕೆಲಸಕ್ಕೆ. Biden ಚಿಪ್ಪೇನು ತಯಾರಿಸಲ್ಲ, ಕುತ್ಕೊಂಡು ರೂಲ್ಸ್ ಮಾಡಿ ಹೋಗ್ಬಿಡೋದಷ್ಟೇ, ದೊಡ್ಡ ಮನುಷ್ಯನ್ ಥರ ಆ ಕೆಲಸ ಮಾಡಿದ್ದಾರೆ. ಈಗ ಚಿಪ್ ಬೇರೆಯವ್ರು ತಯಾರಿಸೋದು, ಬೇರೆ ಕಂಪನಿ, ರೂಲ್ಸ್ ನಾನು ಮಾಡೋದು ಅಂತ. ಆದರೆ Trump ಬರ್ತಿರೋದ್ರಿಂದ ಮುಂದಿನ ದಿನಗಳಲ್ಲಿ ಈ ಪಾಲಿಸಿ ಅಪ್ಡೇಟ್ ಆಗೋ ಚಾನ್ಸಸ್ ಇದೆ. ಮುಂದಿನ 120 ದಿನಗಳಲ್ಲಿ ರೂಲ್ಸ್ ಜಾರಿ ಆಗುತ್ತೆ ಅಂತ ಹೇಳ್ತಿದ್ದಾರೆ Biden ಅಡ್ಮಿನಿಸ್ಟ್ರೇಷನ್. ಆದರೆ ಅವರು ಔಟ್ ಗೋಯಿಂಗ್ ಹೋಗ್ತಾ ಇದ್ದಾರೆ. Trump ಆಡಳಿತ ಶುರುವಾಗಿದೆ ಈಗ. ಹೀಗಾಗಿ Trump ಒಂದು ಸ್ವಲ್ಪ ಭಾರತದ ಪರವಾಗಿ ಒಲವನ್ನು ಹೊಂದಿರೋದ್ರಿಂದ, ಆ ರೀತಿ ಹಿಂದಿನಿಂದಲೂ ತೋರಿಸ್ಕೊಂಡ್ ಬಂದಿರೋದ್ರಿಂದ, ಅವರು ಬಿಸ್ನೆಸ್ ಮ್ಯಾನ್, ಅಷ್ಟೆಲ್ಲ ಬಹಳ ಏನು ಭಾರತಕ್ಕೆ ಫೇವರಿಸಮ್ ಏನು ಮಾಡೋದಿಲ್ಲ ಅವರು. ಅವ್ರಿಗೆ ಜಸ್ಟ್ ಅವ್ರ ಹಿತಾಸಕ್ತಿ ಅಷ್ಟೇ ಮುಖ್ಯ. ಬಟ್ ಕಂಪೇರ್ ಮಾಡಿದ್ರೆ China, ಆಮೇಲೆ ಬೇರೆ ರಾಷ್ಟ್ರಗಳಿಗೆ, ಈ ಇರಾನ್ ಇವರಿಗೆಲ್ಲ ಕಂಪೇರ್ ಮಾಡಿದ್ರೆ ಭಾರತವನ್ನು ಅವರು ಸ್ವಲ್ಪ ಬೇರೆ ಥರ ನೋಡೋದ್ರಿಂದ, ಈ ಪಾಕಿಸ್ತಾನ ಕಂಪೇರ್ ಮಾಡಿದ್ರೆ ಭಾರತವನ್ನು ಸ್ವಲ್ಪ ಬೆಟರಾಗಿ Trump ನೋಡೋದ್ರಿಂದ ಈ ರೂಲ್ಸ್ಗೆ ತಿದ್ದುಪಡಿ ಮಾಡಬಹುದೇನೋ ಅನ್ನೋ ನಿರೀಕ್ಷೆ ಭಾರತೀಯರಿಗಿದೆ. ಆದರೆ ಸ್ನೇಹಿತರೆ, ಎಲ್ಲಿವರೆಗೂ ನಾವು ಬೇರೆ ದೇಶಗಳ ಮೇಲೆ ಈ ರೀತಿ ಬಾಯಿ ಕಳ್ಕೊಂಡು ಡಿಪೆಂಡ್ ಆಗಿ ಕಾಯ್ತಾ ಇರ್ತೀವೋ ಅಲ್ಲಿವರೆಗೂ ಈ ಬ್ಲ್ಯಾಕ್ ಮೇಲ್ಗಳು, ಈ ಮುಜುಗರ, ಅಪಮಾನ ತಪ್ಪಿದ್ದಲ್ಲ. ಹೀಗಾಗಿ ಸಂಶೋಧನೆಯಲ್ಲಿ, ಹೊಸ ಹೊಸ ಟೆಕ್ನಾಲಜಿಗಳಲ್ಲಿ ನಾವು ಕೂಡ ಸದೃಢರಾಗಬೇಕು. ಅಮೆರಿಕದ ಈ ಬೆದರಿಕೆಯನ್ನು ನೋಡ್ಕೊಂಡು ಹೆದರ್ಕೊಳ್ಳೋದಕ್ಕಿಂತ ಅಪಾರ್ಚುನಿಟಿಯಾಗಿ ಬಳಸ್ಕೋಬೇಕು. ಆಲ್ರೆಡಿ ನಮ್ಮಲ್ಲಿ ಚಿಪ್ ಡಿಸೈನ್ಗೆ ಒಳ್ಳೆ ಬೇಸ್ ಇದೆ ಡಿಸೈನ್ ಮಾಡೋದಕ್ಕೆ. ಇಂಟೆಲ್, NVIDIA, ಕ್ವಾಲ್ಕಮ್ನಂಥ ಕಂಪನಿಗಳು ಭಾರತದಲ್ಲಿ R&D centre ಹೊಂದಿದ್ದಾವೆ, ಟ್ಯಾಲೆಂಟ್ ಇದೆ. ಅದನ್ನು ಬಳಸ್ಕೊಂಡು ದೇಶೀಯವಾಗಿ ಚಿಪ್ ಉತ್ಪಾದನೆ ಮಾಡೋಕ್ಕೂ ಕೂಡ ನಾವು ಪ್ಲಾನ್ ಮಾಡ್ಕೋಬೇಕು. ದೊಡ್ಡ ಪ್ರಮಾಣದಲ್ಲಿ ಸೆಮಿಕಂಡಕ್ಟರ್ ಕ್ಷೇತ್ರದಲ್ಲಿ ಹೂಡಿಕೆ ಮಾಡಬೇಕು.